ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಶಾಸಕ ಶರತ್ ಬಚ್ಚೇಗೌಡರು ಪ್ರತಿಕ್ರಿಯೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಗಮವಾಗಿ ನಡೀತಾ ಇದೆ. ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ, ಮತ್ತೊಬ್ಬರು ಉಪಮುಖ್ಯಮಂತ್ರಿ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ನಡೀತಾ ಇದೆ. ಈ ಚರ್ಚೆಗಳೆಲ್ಲ ಅಪ್ರಸ್ತುತ. ಈ ಚರ್ಚೆಗಳಿಂದ ಯಾವುದೇ ಅನುಕೂಲವಿಲ್ಲ. ರಾಜ್ಯದಲ್ಲಿ ದೊಡ್ಡ ಮಟ್ಟದ ನಾಯಕರು ಯಾರಿದ್ದಾರೋ ಇದರ ಬಗ್ಗೆ ಚರ್ಚೆ ನಡೆಸುತ್ತಿದ್ದಾರೆ, ಯಾವುದೇ ಪ್ರಯೋಜನವಿಲ್ಲ. ಸಿಎಂ ವಿಚಾರದಲ್ಲಿ ಚರ್ಚೆ ಮಾಡೋದಾದ್ರೆ ನಾಲ್ಕು ಗೋಡೆಯ ಮಧ್ಯೆ ಚರ್ಚೆ ಆಗಬೇಕು. ಅದಕ್ಕಂತಲೇ ಹೈಕಮಾಂಡ್ ಇದೆ, ಅಲ್ಲಿ ಹೋಗಿ ಚರ್ಚೆ ನಡೆಸಿದ್ರೆ ಈ ವಿಚಾರದಲ್ಲಿ ಅನುಕೂಲವಾಗಬಹುದು. ಹೊರತಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುವ ಮುಖಾಂತರ ಹಾಗೂ ಹೈಲೈಟ್ ಆಗುವ ಮುಖಾಂತರ ಹೇಳಿಕೆಗಳನ್ನ ನೀಡಿದ್ರೆ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಸ್ವಾಮೀಜಿ ಅವರು ತಮ್ಮ ವಾಕ್ ಸ್ವಾತಂತ್ರ್ಯವನ್ನ ಬಳಸಿದ್ದಾರೆ. ಅವರ ಮನಸ್ಸಿನಲ್ಲಿ ಇರುವಂತಹ ಮಾತನ್ನ ಅವರು ಹೇಳಿದ್ದಾರೆ. ಸ್ವಾಮೀಜಿಯವರ ತಮ್ಮ ಮನಸ್ಸಿನಲ್ಲಿ ಇರುವ ಮಾತನ್ನ ಹೇಳಿದ್ದಾರೆ. ಒಂದು ಸಮುದಾಯದ ಮಾತು, ಒಂದು ಜನಾಂಗದ ಮಾತು, ಒಂದು ಮಠದ ಮಾತು ಆಗಿರೋದಿಲ್ಲ. ಸ್ವಾಮೀಜಿಗಳು ಅವರ ಮನಸ್ಸಿನಲ್ಲಿ ಇರುವಂತಹ ಮಾತನ್ನ ಬಹಿರಂಗವಾಗಿ ಮನಸ್ಸಿನಲ್ಲಿ ಇರುವ ವಿಚಾರ ಹಂಚಿಕೊಂಡಿದ್ದಾರೆ. ಸೂಲಿಬೆಲೆ ಹೋಬಳಿಯ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಹೇಳಿಕೆ.
ದೀಪ ಬೆಳಗೋಣ ಧನ್ಯತೆಯ ಭಾವದೊಳು, ಧರಿತ್ರಿ ಒಳಗೆ ಧ್ಯಾನದಿಂದಲೇ ಬೇಡುತ್ತಾ ದಿಟ್ಟ ಮನಗಳಿಗೆ ದಾರಿ ತೋರಿಸೋಣ, ದೀನತೆಯ ತೊರೆದು ದಾನಿಗಳಾಗೋಣ, ದಾರಿದ್ರ್ಯತೆಯ ತೊಲಗಿಸಿ ದೃಢತೆಯೊಂದಿಗೆ ಬೆಳೆಯೋಣ, ದೇವರನ್ನು ಬೇಡುವಂತೆ.
ವೇದಿಕೆಯಲ್ಲಿ ಹಾಜರಿರುವಂತಹ ಹೊಸಕೋಟೆ ಕ್ಷೇತ್ರದ ಶಾಸಕರು ಹಾಗೂ ಫ್ಯೂನಿಕ್ಸ್ ಅಧ್ಯಕ್ಷರಾದಂತಹ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡ ಸರ್ ಅವರೇ, ಜಿಲ್ಲಾಧಿಕಾರಿಗಳೇ, ಸಂಪರ್ಕ ಸಭೆ ಅಥವಾ ಜನಸ್ಪಂದನದ ಬಗ್ಗೆ ವಿಶೇಷತೆಯನ್ನು ಹಾಗೂ ಮಹತ್ವವನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ತಾವು ಇದರ ಉದ್ದೇಶ ಒಂದೇ ಒಂದು, ನಾನು ಇನ್ನೂ ಒಂದು ಅದಕ್ಕೆ ಆಡ್ ಮಾಡಕ್ಕೆ ಬಯಸ್ತಾ, ನೀವು ಅರ್ಜಿಗಳು ಇಟ್ಕೊಂಡು ನಮ್ಮ ಕಚೇರಿಗಳ ಹತ್ರ ಬರ್ತೀರಾ, ಇದು ನಮ್ಗೆ ಕೆಲಸ ಆಗಿಲ್ಲ ಮಾಡಿ ಅಂತ. ಆದ್ರೆ ಇಡೀ ಸರ್ಕಾರನೇ ಇಲ್ಲಿ ಇದ್ದಾರೆ, ಹೋಬಳಿ ಮಟ್ಟದ ಅಧಿಕಾರಿಗಳು ಸಹ ಇಲ್ಲಿದ್ದಾರೆ. ಸೊ ಅದೇ ಸರ್ಕಾರ ಜನರ ಬಳಿ ಬರೋದನ್ನೇ ಜನಸ್ಪಂದನ ಅಂತ ಹೇಳ್ತಾರೆ. ಈ ಸರ್ಕಾರದ ಒಂದು ವಿಶೇಷತೆ ನಾವು ಪ್ರತಿ ತಿಂಗಳು ಮಾಡ್ಕೊಂಡು.
ಅರ್ಜಿಗಳು ಸಲ್ಲಿಕೆಯಾಗಿದೆ, ಅದು ಸಹ ಪರಿಶೀಲನೆಯಲ್ಲಿ ಇರುತ್ತದೆ. ಬಚ್ಚೇಗೌಡರು ಜಿ ಅವರು ಈ ಒಂದು ಜನಸ್ಪಂದನ.
Major issue, I know sir.
It's major issue. ಇಲ್ಲ, Serious ಆಗಿ ಜಿಲ್ಲಾಡಳಿತ
I know, I know.
ಇದು ಕೇರ್ಫುಲ್ ಆಗಿ ಮಾಡಿ ಮುಗಿಸ್ಬೇಕು ಸರ್.
ಜಿಲ್ಲಾಡಳಿತ ಎಲ್ಲರೂ ಪೂರ್ತಿ ಗಮನ ತಗೊಂಡು ಇದನ್ನ ಬಗೆಹರಿಸ್ಬೇಕು.
ಹ್ಞೂ ಸರ್.
ಬಟ್ ಯಾವುದಕ್ಕೂ ಕೂಡ ಟೈಪ್ ಮಾಡಿ ರಿಜಿಸ್ಟರ್ ಮಾಡಿಸ್ತೀನಿ.
ಇಲ್ಲ, ಇದು ಎಂಟ್ರಿ ಆಗಲಿ.
ಹಿಂದೆ ಕೊಟ್ಟಿರೋದು ಎಂಡಾರ್ಸ್ಮೆಂಟ್ಗಳೆಲ್ಲ ಐತೆ ಸರ್.
ಇಲ್ಲ, ನಾ ನಾನು ನಾನು ಕಳಿಸ್ಕೊಡ್ತೀನಿ ಬಿಡಿ.
ಅಲ್ಲ, ಎಂಟ್ರಿ ಇರೋದು ಬಜಿ ಬೇಡ, ಎಂಟ್ರಿ ಇರೋದು ಎಂಟ್ರಿ ಇರಲಿ.
ಹ್ಞೂ ಸರ್. ಹ್ಞೂ ಸರ್.
ಬಟ್ ಇದನ್ನ ನಾವೆಲ್ಲ ಸೇರಿಸಿ ಗಮನದ ಮೇಲೆ ಪ್ರಯಾರಿಟಿ ಮೇಲೆ.
ಅಲ್ಲ, ಇದು ನಾನು ಎಂಟ್ರಿ ಮಾಡಿಸ್ತೀನಿ ಬಿಡಿ. ಇಲ್ಲಿ ನಾನು ಕಲೆಕ್ಟ್ ಮಾಡಿದ್ದನ್ನ ಜೆ ಎಸ್ ಅಂತ ಹಾಕೊಂಡು ಜನಸ್ಪಂದನ ಅಂತ.
ಇದು ಪರ್ಸನಲ್ ಆಗಿ ನಿಮ್ಗೆ ಕೊಟ್ಟಿರೋ ಸರ್.
ಓಕೆ, ಇದೊಂದು ಬರೋದು ಬೇಡ, ನಾನು ಮಾಡಿ.
ಮಾಡಿಕೊಂಡು ಬರುತ್ತಿದ್ದಂತಹ ರೈತರಿಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡತಕ್ಕಂತಹ ಜನ ರೈತರಿಗೆ ಸಾಗುವಳಿ ವಿತರಣೆ ಮಾಡಲಾಗುತ್ತಿದೆ.
ಹೆಚ್ಚಿನ ಅಹವಾಲುಗಳು ಮಾನ್ಯ ಮುಖ್ಯಮಂತ್ರಿಗಳು ಆಯಾ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ.
ಮಣ್ಣಲ್ಲಿ ಹೋದಾಗ
ರೈತರ ಮೊಗದಲ್ಲಿ ಮಂದಹಾಸವನ್ನು ನೋಡುತ್ತಿದ್ದೇವೆ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣುತ್ತಾ ಜನ ಮೆಚ್ಚಿದ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ.
ಇವತ್ತು ಯಾರಿಗೂ ಕೂಡ ಸರ್ಕಾರ ನಡೀತಾ ಇದೆ, ಸುಗಮವಾಗಿ ಎಲ್ಲ ಕೂಡ ಇದೆ. ಉಪಮುಖ್ಯಮಂತ್ರಿಗಳು ಒಬ್ಬರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ. ಈ ಚರ್ಚೆಗಳೆಲ್ಲ ಕೂಡ ಅಪ್ರಸ್ತುತ. ಇವನ್ನ ಮಾಡಬೇಕಂದ್ರೂ ಕೂಡ ನಾನು ಮಾಧ್ಯಮಗಳಲ್ಲಿ ತಮ್ಮ ಮುಂದೆ ಇದನ್ನ ಚರ್ಚೆ ಮಾಡಿ ಯಾವ ಅನುಕೂಲನೂ ಇಲ್ಲ. ಅಥವಾ ಯಾವ ದೊಡ್ಡ ನಾಯಕರು ಇದನ್ನ ಚರ್ಚೆ ಮಾಡ್ತಾವ್ರೋ ಅವರು ಕೂಡ ಮಾಧ್ಯಮಗಳ ಮುಂದೆ ಇದನ್ನ ಚರ್ಚೆ ಮಾಡಿ ಯಾವೊಂದು ಅರ್ಥ ಇಲ್ಲ. ಇದನ್ನೇನಾದರೂ ಮಾತಾಡಬೇಕಾದ್ರೆ ನಾಲ್ಕು ಗೋಡೆ ಇದೆ, ಹೈಕಮಾಂಡ್ ಅಂತದ್ದಿದೆ, ಅಲ್ಲಿ ಹೋಗ್ಬಿಟ್ಟು ಚರ್ಚೆ ಮಾಡಿದ್ರೆ ಅದಕ್ಕೇನಾದರೂ ಒಂದು ಪರಿಹಾರ ಬಗೆಹರಿರ್ಬೋದು. ಬಿಟ್ಟರೆ ಮಾಧ್ಯಮಗಳ ಮುಂದೆ ಹೈಲೈಟ್ ಆಗೋದಕ್ಕೋಸ್ಕರ, ಮೀಡಿಯಾಲ್ಲಿ ಬರೋದಕ್ಕೋಸ್ಕರ ಮಾತಾಡೋದ್ರಿಂದ ಯಾರಿಗೂ ಅನುಕೂಲ ಇಲ್ಲ, ಯಾರಿಗೂ ಶೋಭೆನೂ ತರೋಂಥದ್ದಲ್ಲ.
ಸ್ವಾಮೀಜಿಗಳ ಹೇಳಿಕೆ ನೀವೇನು ಹೇಳ್ತೀರಿ?
ಸ್ವಾಮೀಜಿಗಳು ಪಾಪ ಅವ್ರಿಗೆ ತಿಳಿದಂಥದ್ದನ್ನು ಅವ್ರು ಹೇಳಿದ್ದಾರೆ. ವಾಕ್ ಸ್ವಾತಂತ್ರ್ಯ ಎಲ್ಲರಿಗೂ ಕೂಡ, ಸ್ವಾಮೀಜಿ ಅಂದ ಮಾತ್ರಕ್ಕೆ ಅವ್ರು ಮಾತಾಡಬಾರ್ದು ಅಂತಲ್ಲ, ವಾಕ್ ಸ್ವಾತಂತ್ರ್ಯ ಎಲ್ಲರಿಗೂ ಕೂಡ. ಅವರ ವಾಕ್ ಸ್ವಾತಂತ್ರ್ಯನ ಅವರೇನೋ ಬಳಸ್ಕೊಂಡಿದ್ದಾರೆ, ಅವ್ರ ಮನಸ್ಸಲ್ಲಿರೋಂಥ ಮಾತನ್ನ ಹೇಳಿದ್ದಾರೆ. ಬಿಟ್ಟರೆ ಅವರೊಂದು ಸಮುದಾಯದ ಮಾತು ಅಥವಾ ಒಂದು ಜನಾಂಗದ ಮಾತು ಅಥವಾ ಮಠದ ಮಾತಲ್ಲ, ಅವ್ರ ವೈಯಕ್ತಿಕವಾದಂಥ ಮನಸ್ಸಿನ ವಿಚಾರನ ಅವ್ರು ಹಂಚ್ಕೊಂಡಿದ್ದಾರೆ, ವಾಕ್ ಸ್ವಾತಂತ್ರ್ಯನ ಬಳಸ್ಕೊಂಡಿದ್ದಾರೆ. ಅವ್ರ ಮನಸ್ಸಿನ ಅಭಿಪ್ರಾಯ ಬಿಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.